Hi friends, welcome back to my channel. ನಾನು ಶೋಭಾ. ನಾನಿವತ್ತು ಕಡಲೆಬೇಳೆ ಒಬ್ಬಟ್ಟು ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಸುಲಭವಾಗಿ ಈಸಿಯಾಗಿ ಯಾವ ರೀತಿ ಮಾಡ್ಕೊಳ್ಳೋದು ಮತ್ತು ಸಿಂಪಲ್ಲಾಗಿ ಯಾರು ಬೇಕಾದರೂ ಮಾಡ್ಕೋಬೋದು. ಹೊಸದಾಗಿ ಕಲಿತಾ ಇರೋರು ಕೂಡ ಸಿಂಪಲಾಗಿ ಮಾಡ್ಕೋಬೋದು ಫ್ರೆಂಡ್ಸ್. ಬನ್ನಿ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ. ಅದಕ್ಕೆ ಏನೇನು ಸಾಮಾನುಗಳು ಬೇಕು ಅಂತ ಹೇಳಿ ತುಂಬ ಕಮ್ಮಿ ಸಾಮಾನುಗಳನ್ನ ಬಳಸಿ ಯಾವ ರೀತಿ ಸಿಂಪಲಾಗಿ ಸೂಪರಾಗಿರುವಂಥ ಕಡಲೆಬೇಳೆ ಒಬ್ಬಟ್ಟನ್ನ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಈ ಸೊ ವಿಡಿಯೋನ ಸ್ಕಿಪ್ ಮಾಡ್ದಿರ ಪೂರ್ತಿ ವ್ಲಾಗ್ಸ್ನ ನೋಡಿ. ಇಷ್ಟ ಆಗಿದ್ದಲ್ಲಿ ವಿಡಿಯೋ ಕೊನೆಯಲ್ಲಿ ಲೈಕ್ ಮಾಡಿ ಫ್ರೆಂಡ್ಸ್, ಮತ್ತು ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಇವತ್ತಿನ ನನ್ನ ಕಡಲೆಬೇಳೆ ಒಬ್ಬಟ್ಟೊಂದಿಗೆ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಕಡಲೆಬೇಳೆ ಒಬ್ಬಟ್ಟನ್ನ ಮಾಡ್ಕೊಂಬರೋಣ, ಯಾವ ರೀತಿ ಮಾಡೋದು ಅಂತೇಳಿ ಸೊ ನೋಡ್ಕೊಂಬರೋಣ. ಕಡಲೆಬೇಳೆ ಒಬ್ಬಟ್ಟನ್ನ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನಾನು ಈ ಬೌಲಿಂದ ಸೊ ಒಂದು ಬೌಲ್ ಮೆಜರ್ಮೆಂಟ್ ತಗೋತಾ ಇದ್ದೀನಿ. ಸೊ ನೋಡ್ಬೋದು ಫ್ರೆಂಡ್ಸ್, ಒಂದು ಬೌಲ್ ಅಂದರೆ ಒಂದು ಬೌಲಿಂದ ಒಂದು ಸ್ವಲ್ಪ ಕಡಿಮೆ ಇದೆ ಅಂದರೆ ಒಂದು ಕಾಲು ಕೆ ಜಿ ಆಗುವಷ್ಟು ಬೇಳೆ ಒಬ್ಬಟ್ಟನ್ನ ಮಾಡ್ಕೋತಾ ಇದ್ದೀನಿ ನಾನು. ಸೊ ನೀರು ಕಾಯೋಕೆ ಇಟ್ಟಿದ್ದೀನಿ. ಸೊ ಒಬ್ಬಟ್ಟು ರಸಂ ಮಾಡ್ಕೋಬೇಕು ಅಂತ ಹೇಳಿ ನಾನು ಇದರ ಒಂದು ಫುಲ್ಲು ನೋಡ್ಬೋದು. ಸೊ ಒಂದು ಲೀಟ್ರಿಗಿಂತ ಜಾಸ್ತಿ ನೀರು ಹಾಕ್ಕೊಂಡಿದ್ದೀನಿ. ಸೊ ಒಬ್ಬಟ್ಟು ಸಾರು ಮಾಡೋದಕ್ಕಂತ ಹೇಳಿ ಇವಾಗ ಬೇಳೆನ ಫಸ್ಟ್ ವಾಶ್ ಮಾಡ್ಕೋತೀನಿ. ಸೊ ಬೇಳೆ ಕ್ಲೀನಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಸೊ ಬೇಳೆ ಏನಿದೆ ಚೆನ್ನಾಗಿ ಬೇಯಲಿ ಫ್ರೆಂಡ್ಸ್, ಒಂದು ಹತ್ತು ಹದಿನೈದು ನಿಮಿಷ ಆಗುತ್ತೆ, ಚೆನ್ನಾಗಿ ಬೇಯಿಸ್ಕೋಬೇಕು. ಸೊ ಎಲ್ಲಿವರೆಗೂ ಬೇಯಿಸ್ಕೋಬೇಕು ಅಂತ ಹೇಳಿ ಸೊ ಕೊನೆವರೆಗೂ ವಿಡಿಯೋನ ನೋಡ್ತಾ ಇರಿ. ನೋಡಿ ಬೇಳೆ ಬೇಯ್ತಾ ಇದ್ದರೆ ನೋಡಿ ಮೇಲೆ ಏನು ನೊರೆ ನೊರೆ ಎಲ್ಲ ಬರುತ್ತೆ, ಅದನ್ನೆಲ್ಲ ತೆಗಿಬೇಕಾಗತ್ತೆ. ನೋಡ್ಬೋದು ಫ್ರೆಂಡ್ಸ್, ಬೇಳೆ ಅನ್ನೋದು ಈ ರೀತಿ ಬೆಂದಿರಬೇಕಾಗತ್ತೆ. ತುಂಬಾ ಚೆನ್ನಾಗಿ ಬೆಂದಿದೆ ಬೇಳೆ. ನೋಡಿ ಮುಟ್ಟಿದ್ರೆ ಸಾಕು, ನೋಡಿ ಈ ರೀತಿ ಆಗಬೇಕು. ಆವಾಗ ಬೇಳೆ ನಮಗೆ ತುಂಬ ಹೂರ್ಣ ಚೆನ್ನಾಗಿ ಬರುತ್ತೆ. ಸೊ ಇದು ಇನ್ನೂ ಸ್ವಲ್ಪ ಕುದಿ ಸೊ ಬೆಂದಿದೆ. ಇನ್ನೊಂದು ನಿಮಿಷ ಕುದ್ಮೇಲೆ ನಾನು ಹಾಕ್ ನೋಡಿ ಒಬ್ಬಟ್ಟಿಗೆ ನಾನು ನೋಡಿ ಮೈದಾ ನಾನು ತೊಗೊಂಡಿದ್ದೀನಿ ಅರ್ಧ ಕೆ ಜಿ. ಸ್ವಲ್ಪ ನಾನು ಅರಿಶಿನ ಪುಡಿನ ಹಾಕ್ಕೋತಾ ಇದ್ದೀನಿ, ಒಂದು ಚಿಟಿಕೆ ಉಪ್ಪು ಹಾಕ್ಕೋತಾ ಇದ್ದೀನಿ. ಸೊ ಸ್ವೀಟ್ ಏನನ್ನ ಮಾಡಿದಾಗ ಉಪ್ಪು ಹಾಕ್ಕೋಬೇಕು, ಸೊ ಒಂದು ಚೆನ್ನಾಗಿರುತ್ತೆ ಟೇಸ್ಟು. ಇವಾಗೆಲ್ಲನೂ ಅರಿಶಿನ ಪುಡಿನೂ ಮೈದಾ ಹಿಟ್ಟು ಸೊ ಇದೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಫಸ್ಟು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀನಿ. ಸೊ ಚೆನ್ನಾಗಿ ಕೈಯಿಂದ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ಈ ರೀತಿ. ಅಂದರೆ ಎಲ್ಲ ಕಡೆ ಅರಿಶಿನ ಪುಡಿನ ಮಿಕ್ಸ್ ಆಗಬೇಕು, ಇಲ್ಲಾಂದರೆ ಒಂದು ಕಡೆ ವೈಟಾಗಿರುತ್ತೆ, ಒಂದು ಕಡೆ ಎಲ್ಲೋ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೋಡಿ ಈ ಗ್ಲಾಸ್ ಮೆಜರ್ಮೆಂಟ್ ನೀರು ತೊಗೋತಾ ಇದ್ದೀನಿ. ನೀರು ಇಷ್ಟೇ ಅಂತ ಹೇಳೋಕ್ಕಾಗಲ್ಲ ಫ್ರೆಂಡ್ಸ್, ನೋಡ್ಕೊಂಡು ನೋಡಿಕೊಂಡು ಸ್ವಲ್ಪ ಮೆತ್ತಗನೆ ನೆನೆಸ್ಕೋಬೇಕು. ಸೊ ನೀರು ಹಾಕ್ಕೊಂಡಿದ್ದೀನಿ ಒಂದು ಗ್ಲಾಸ್ ಆಗುವಷ್ಟು ಇವಾಗ. ಸೊ ಇವಾಗ ಇದನ್ನು ನಾನು ಚೆನ್ನಾಗಿ ನಾದ್ಕೋತೀನಿ ಫಸ್ಟು. ಈ ರೀತಿಯಾಗಿ ನೆನೆಸ್ಕೋಬೇಕು ನೀರು ಹಾಕಿ ಹಾಕಿ. ನೋಡಿ ಇಷ್ಟು ಇರಬೇಕು, ಈ ರೀತಿ ಸ್ಟಿಕ್ಕಿ ಸ್ಟಿಕ್ಕಿಯಾಗಿರಬೇಕು. ಸೊ ಇವಾಗ ಎಣ್ಣೆ ಹಾಕಿ ಹಾಕಿ ನಾದ್ಕೋಬೇಕು. ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ನಾದ್ಕೋತೀನಿ ನಾನು ಫಸ್ಟು. ಎಷ್ಟು ನಾದ್ತೀವೋ ಅಷ್ಟು ಚೆನ್ನಾಗಿ ಒಬ್ಬಟ್ಟು ಬರುತ್ತೆ.
ನೋಡಿ, ಈ ರೀತಿಯಾಗಿ ನಾನು ಚೆನ್ನಾಗಿ ನಾದ್ಕೊಂಡಿದ್ದೀನಿ ಹಿಟ್ಟು. ಸೊ ಇವಾಗ ಒಂದು ಬಟ್ಲಲ್ಲಿ ಒನ್ ಅವರ್ ಆಗುವಷ್ಟು ನಾನು ನೆನೆಗೆ ಬಿಡ್ತೀನಿ. ಮಿನಿಮಮ್ ಒಂದು ಹಾಫ್ ಆನ್ ಅವರ್ ಆದರೂ ಸೊ ಇಟ್ಟರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಎಣ್ಣೆ ಹಾಕಿ ಹಿಟ್ಟೇನಿದೆ ಇದರಲ್ಲಿ ಹಾಕಿ ಮುಚ್ಚಿಟ್ಬಿಡೋಣ. ಅಂದರೆ ಹಿಟ್ಟು ಡ್ರೈ ಆಗಬಾರ್ದು ನಮಗೆ, ತುಂಬಾ ಸಾಫ್ಟಾಗಿರಬೇಕು. ಇನ್ನೊಂಚೂರು ಮೇಲೆಯಿಂದ ಆಯಿಲ್ ಹಾಕ್ತೀನಿ. ನೋಡಿ, ಇನ್ನೊಂದು ಸ್ವಲ್ಪ ಎಣ್ಣೆ ಮೇಲೆಯಿಂದ ಹಾಕ್ತಾಯಿದ್ದೀನಿ. ನಾವು ಎಷ್ಟು ಎಣ್ಣೆ ಹಾಕ್ತೀವೋ ಅಷ್ಟೇ ಚೆನ್ನಾಗಿ ಒಬ್ಬಟ್ಟು ಬರುತ್ತೆ. ನೋಡಿ, ಈ ರೀತಿಯಾಗಿ ಇದನ್ನು ಮುಚ್ಚಿ, ಇದನ್ನು ಒಂದು ಪ್ಲೇಟ್ ಮುಚ್ಚಿ ಒಂದು ಪಕ್ಕಕ್ಕೆ ಎತ್ತಿಕ್ಕೋಣ. ಸೊ ಅಷ್ಟರಲ್ಲಿ ನಾನು ಹೂರ್ಣನ ರೆಡಿ ಮಾಡ್ಕೋತೀನಿ. ಸೊ ಈ ರೀತಿ ಕ್ಲೋಸ್ ಮಾಡಿ, ಇಲ್ಲ ಒಂದು ತ್ಯಾವ ಬಟ್ಟೆ ಮಾಡಿ ಆದರೂ ಹಾಕ್ಬೋದು. ಸೊ ಇಲ್ಲಾಂದರೆ ಈ ಥರ ಒಂದು ಪಕ್ಕಕ್ಕೆ ಇಟ್ಬಿಟ್ಟು, ಸೊ ಬೇಳೆ ಕೂಡ ರೆಡಿಯಾಗಿದೆ. ನೋಡಿ, ನಾನು ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ಬೇಳೆ ಈ ರೀತಿ ಬೆಂದಿರಬೇಕಾಗತ್ತೆ. ತುಂಬಾ ಸಾಫ್ಟಾಗಿ ಬೆಂದಿದೆ ಬೇಳೆ. ನೋಡಿ, ಮುಟ್ಟಿದ್ರೆ ಸಾಕು. ನೋಡಿ, ಈ ಥರ ಸೊ ಅಷ್ಟು ಸಾಫ್ಟ್ ಆಗೋವರೆಗೂ ಕಡಲೆಬೇಳೆನ ಬೇಯಿಸ್ಕೋಬೇಕಾಗತ್ತೆ. ಸೊ ಬೆಂದಿದೆ. ಇವಾಗ ನೀರನ್ನ ಸಪ್ರೇಟ್ ಮಾಡ್ಕೋತೀನಿ, ಬೇಳೆನ ಸಪ್ರೇಟ್ ಮಾಡ್ಕೋತೀನಿ. ಸೊ ನೋಡಿ ಫ್ರೆಂಡ್ಸ್, ನಾನು ನಾನು ಬೇಳೆನೂ ಮತ್ತು ನೀರು ಸಪ್ರೇಟ್ ಸಪ್ರೇಟಾಗಿ ಮಾಡ್ಕೋತಾ ಇದ್ದೀನಿ. ಸೊ ಈ ಥರ ಒಂದು ಜಲ್ದಿ ಸಹಾಯದಿಂದ ಒಂಚೂರು ನೀರು ಇರಬಾರ್ದು ನಮಗೆ, ಬೇಳೆಯಲ್ಲಿ ಪೂರ್ತಿಯಾಗಿ ನೀರು ಹೋಗಿರಬೇಕು. ನೋಡಿ, ನಾನು ಒಂದು ಕಪ್ಪು ಬೇಳೆಗೆ ಒಂದು ಕಪ್ ಆಗುವಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಇದನ್ನು ಪುಡಿ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಇದನ್ನು ಸ್ವಲ್ಪ ನೀರು ಹಾಕಿ ಕರಗಿಸ್ಕೊತೀನಿ. ನೋಡಿ, ಇಷ್ಟೇ ಇಷ್ಟು ನೀರು ಹಾಕೋತೀನಿ, ಯಾಕಂದರೆ ಏನಾನ ಕಸ ಇರುತ್ತೆ, ತುಂಬಾ ಕಲ್ಗಳು ಅದೆಲ್ಲ ಇರುತ್ತೆ. ಅದಕ್ಕೋಸ್ಕರ ಗ್ಯಾಸ್ ಆನ್ ಮಾಡಿ ಇದನ್ನು ಫಸ್ಟು ಬೆಲ್ಲ ಮಾತ್ರ, ಪಾಕ ಅಲ್ಲ, ಬರೀ ಕರಗಿಸ್ಕೊತೀನಿ ಅಷ್ಟೇ. ಇಷ್ಟೇ ನೀರು, ಬೆಲ್ಲ ಸುಮ್ಮನೆ ತ್ಯಾವ ಆಗೋವರೆಗೂ ಅಷ್ಟೇ ಬೆಲ್ಲಕ್ಕೆ ನೀರು ಹಾಕ್ಕೋಬೇಕು. ಇದು ಪೂರ್ತಿಯಾಗಿ ಕರಗಲಿ. ನೋಡ್ಬೋದು, ಬೇಳೆ ಎಲ್ಲ ಚೆನ್ನಾಗಿ ನೀರು ಹೋಗಿದೆ ಫ್ರೆಂಡ್ಸ್. ಇದನ್ನು ಇವಾಗ ಈ ಬೇಳೆನ ಏನು ಮಾಡಬೇಕು ಅಂದರೆ ಒಂದು ಕಡಾಯಿನ ಹಾಕ್ಕೋತೀನಿ. ನಾನು ಕಡಾಯಲ್ಲಿ ತೋರಿಸೋದ್ರಿಂದ ನಿಮಗೂ ಕೂಡ ಚೆನ್ನಾಗಿ ಕಾಣಿಸುತ್ತೆ ನಾನು ಏನೇನು ಹಾಕ್ಕೋತಾ ಇದ್ದೀನಿ ಅಂತ ಹೇಳಿ. ಸೊ ನೋಡಿ, ಎಲ್ಲನೂ ನೀರು ಹಿಂಗಿದ ಮೇಲೆ ಸೊ ಈ ರೀತಿಯಾಗಿ ಬೇಳೆನ ಕಡಾಯಲ್ಲಿ ಹಾಕ್ಕೋಬೇಕಾಗತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ ಅಂದರೆ ಕೈಯಲ್ಲೇ ನ್ಯಾಶ್ ಮಾಡಿಬಿಡ್ಬೋದು, ಅಷ್ಟು ಚೆನ್ನಾಗಿ ಕಡಲೆಬೇಳೆನ ಬೇಯಿಸ್ಕೋಬೇಕು. ಇಲ್ಲ ಅಂದರೆ ನಿಮಗೆ ಇದನ್ನು ನಾವು ಮಿಕ್ಸಿಗೆ ಹಾಕಿದಾಗ ಬೇಗ ಪೇಸ್ಟ್ ಆಗಲ್ಲ ಇದು. ಸೊ ಆ ರೀತಿ ಹೊಸ್ದಾಗಿ ಮಾಡೋರಾದರೆ ದಯವಿಟ್ಟು ಇದನ್ನು ಬೇಳೆನ ಚೆನ್ನಾಗಿ ಬೇಯಿಸ್ಕೊಳ್ಳಿ. ನೀವು ಕುಕ್ಕರಲ್ಲಿ ಬೇಯಿಸಬೇಡಿ, ಗೊತ್ತಾಗಲ್ಲ ಸ್ಟಾರ್ಟಿಂಗಲ್ಲಿ. ಸೊ ಪಾತ್ರೆಯಲ್ಲಿ ಬೇಯಿಸ್ಕೊಂಡು ಇಟ್ಕೊಳ್ಳಿ. ಮತ್ತು ನಾನು ನೋಡಿ ನೀರು ಸಪ್ರೇಟ್ ಮಾಡಿದ್ದೀನಿ. ಇದರ ರಸಮ್ನ ನಾನು ಡೈಲಿ ಲೈಫ್ ಸ್ಟೈಲ್ ಚಾನಲ್ನಲ್ಲಿ ಸೊ ಎಲ್ಲ ನಾನು ಡೈಲಿ ರೂಟೀನ್ ಮಾಡ್ತಾ ಇರ್ತೀನಿ. ಸೊ ಅದರಲ್ಲಿ ಅಪ್ಲೋಡ್ ಮಾಡಿರ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಸೊ ಈ ರೆಸಿಪಿ ರಸಮ್ ಮಾಡೋದು ಅಂದರೆ ಬೇಳೆ ಸಾರು ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಇದನ್ನು ನೋಡಿ. ನೋಡಿ, ನಾನು ಸ್ವಲ್ಪ ಕಾಯಿನ ಚೆನ್ನಾಗಿ ಸಣ್ಣ ಹಸಿ ಕೊಬ್ಬರಿನ ಕಟ್ ಮಾಡಿ ಮಿಕ್ಸಿಗೆ ಹಾಕಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಈ ಕಡೆ ಬೆಲ್ಲ ಕೂಡ ಕರಗ್ತಾ ಇದೆ. ಇನ್ನೊಂದು ಚೂರು ಕರಗಬೇಕು ಬೆಲ್ಲ. ನೋಡಿ, ಇನ್ನೂ ಇದೆ ದಪ್ಪ ದಪ್ಪ ಬೆಲ್ಲ, ಪೂರ್ತಿಯಾಗಿ ಕರಗಲಿ. ಪಾಕ ಮಾಡ್ಕೊತಾ ಇಲ್ಲ, ಜಸ್ಟ್ ಕರಗಿಸ್ಕೊತಾ ಇದ್ದೀನಿ ಅಷ್ಟೇ ಬೆಲ್ಲನ ನಾನು. ನೋಡಿ, ಬೇಳೆ ನಾನು ಇವಾಗ ಗ್ಯಾಸ್ ಆನ್ ಮಾಡಿ ಬರೀ ಬೇಳೆ ಹಾಕಿಟ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಏಲಕ್ಕಿ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ, ಒಂದು ನಾಲ್ಕು ಏಳೆಂಟು ಏಲಕ್ಕಿನ ಸ್ವಲ್ಪ ಕುಟ್ಟಿ ಸೊ ಇದು ಬೇಳೆಗೆ ಸೇರಿಸ್ಕೋತಾ ಇದ್ದೀನಿ. ರುಬ್ಬುವಾಗ ಅದು ಕೂಡ ಪುಡಿ ಆಗುತ್ತೆ.
ಸೊ ನೋಡ್ಬೋದು ಫ್ರೆಂಡ್ಸ್, ನಾನು ಬೆಲ್ಲ ಏನು ಕರ್ಕೊ ಕರಗಿಸ್ಕೊಂಡಿದ್ದೆ. ಸೊ ಅದನ್ನೆಲ್ಲನೂ ಈ ರೀತಿಯಾಗಿ ನಾನು ಬೇಳೆಯಲ್ಲಿ ಸೇರಿಸ್ಕೋತಾ ಇದ್ದೀನಿ. ಅಂದರೆ ಏನಾದರೂ ಕಸ ಇದ್ದರೆ ಬಂದುಬಿಡತ್ತೆ ಅಂತ ಹೇಳಿ ಈ ರೀತಿ ಕರಗಿಸ್ಕೊಳ್ಳೋದು. ನಿಮ್ಮ ಹತ್ರ ಫೈನ್ ಬೆಲ್ಲ ಇದ್ದರೆ ಸೊ ನೀವು ಡೈರೆಕ್ಟಾಗಿ ಹಾಗೆ ಬೆಲ್ಲನ ಕರಗಿಸ್ಕೋಬೋದು ಬೇಳೆ ಜೊತೆಯಲ್ಲಿ. ಸೊ ಇವಾಗ ಹೈ ಫ್ಲೇಮ್ ಇಟ್ಟು ಗ್ಯಾಸು ಇದನ್ನು ಚೆನ್ನಾಗಿ ಈ ಬೆಲ್ಲ ಮತ್ತು ಇದೆಲ್ಲನೂ ಚೆನ್ನಾಗಿ ಇದ್ರೊಂದಿಗೆ ಹೊಂದ್ಕೋಬೇಕು. ಸೊ ಅಲ್ಲಿವರೆಗೂ ಇದನ್ನು ನೀರೆಲ್ಲ ಏನಿದೆ ಪೂರ್ತಿಯಾಗಿ ಕಡಿಮೆ ಆಗಬೇಕು. ಅಲ್ಲಿವರೆಗೂ ಇದನ್ನು ನಾವು ಗ್ಯಾಸ್ ಮೇಲಿಟ್ಟು ಇದೇ ರೀತಿಯಾಗಿ ತಿರ್ಗಿಸ್ಕೋತಾ ಇರಬೇಕು. ಆವಾಗ ನಮಗೆ ನೀರು ನೀರು ಅನಿಸೋದಿಲ್ಲ. ಇದು ಸ್ವಲ್ಪ ಡ್ರೈ ಆಗಬೇಕು, ನೀರೆಲ್ಲ ಪೂರ್ತಿ ಕಡಿಮೆ ಆಗಬೇಕು. ಬೆಲ್ಲದ ನೀರು ಅಂದರೆ ನೀರು ಹಾಕಿರೋದಲ್ಲ, ಬೆಲ್ಲದ ನೀರು ಕಡಿಮೆ ಆಗಬೇಕು, ಫುಲ್ ಬೇಳೆ ಜೊತೆಯಲ್ಲಿ ಮಿಕ್ಸ್ ಆಗಬೇಕು. ಸೊ ಅಲ್ಲಿವರೆಗೂ ಇದನ್ನು ನಾನು ಫ್ರೈ ಮಾಡ್ಕೋತೀನಿ. ಲಾಸ್ಟಲ್ಲಿ ಕೊನೆಯಲ್ಲಿ ನಾನು ಕಾಯಿನ ಹಾಕ್ಕೋತೀನಿ, ಕಾಯಿ ತುರಿನ. ಸೊ ನೋಡ್ಬೋದು ಫ್ರೆಂಡ್ಸ್, ನಾನು ಬೆಲ್ಲದ ನೀರೇನಿದೆ ಕಂಪ್ಲೀಟಾಗಿ ಪೂರ್ತಿಯಾಗಿ ಕಡಿಮೆ ಆಗಿದೆ ನೋಡ್ಬೋದು. ಈ ಟೈಮ್ ಈ ಹದಕ್ಕಿದ್ದಾಗ ನಾವು ಇಲ್ಲಿ ಕಾಯಿ ಏನು ಪುಡಿ ಮಾ ಅಂದರೆ ಚೆನ್ನಾಗಿ ಪೇಸ್ಟ್ ರೀತಿ ಮಾಡ್ಕೊಂಡಿದ್ದೆ. ಸೊ ಅದನ್ನು ಹಾಕ್ತಾಯಿದ್ದೀನಿ ಇವಾಗ ನೋಡಿ. ಇನ್ನೊಂದು ಸ್ವಲ್ಪ ನಾನು ಒಬ್ಬಟ್ಟು ಸಾರು ಮಾಡೋದಕ್ಕಂಥೇಳಿ ಎತ್ತಿಕೊಂಡಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಗ್ಯಾಸ್ ಆಫ್ ಮಾಡಿ ಒಂದು ಸ್ವಲ್ಪ ತಣ್ಣಗಾದಮೇಲೆ ಇದನ್ನು ಮಿಕ್ಸಿ ಮಾಡ್ಕೋಬೇಕು. ಸೊ ಇದು ಪೂರ್ತಿಯಾಗಿ ನೀರು ಹಿಂಗೆ ಹೋಗಬೇಕು, ಇಲ್ಲಾಂದರೆ ನಮಗೆ ತುಂಬಾ ಮೆತ್ತಗಾಗ್ಬಿಡುತ್ತೆ ಹೂರ್ಣನ. ಇದು ಚೆನ್ನಾಗಿ ನೀರು ನೋಡ್ಬೋದು ತಳ ಬಿಡಬೇಕು. ಸೊ ಅಲ್ಲಿ ಗಂಟ ಇದನ್ನು ಇನ್ನೊಂದು ಎರಡು ನಿಮಿಷ ಫ್ರೈ ಮಾಡಿಕೊಂಡ್ರೆ ಆಯಿತು. ಮತ್ತು ಇದೊಂದು ಸ್ವಲ್ಪ ತಣ್ಣಗಾದಮೇಲೆ ನಾನು ಮಿಕ್ಸಿ ಮಾಡೋದನ್ನು ತೋರಿಸ್ಕೊಡ್ತೀನಿ. ನೋಡ್ಬೋದು ಫ್ರೆಂಡ್ಸ್, ತಣ್ಣಗಾಗಿದೆ ಹೂರ್ಣನ. ಬೇಳೆ ಎಲ್ಲ ತಣ್ಣಗಾದಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು, ಅಂದರೆ ಫುಲ್ಲು ಮಿಕ್ಸಿ ಜಾರು ಡ್ರೈ ಇರಬೇಕು, ನೀರು ನೀರು ಇರಬಾರ್ದು. ಈ ರೀತಿ ಸ್ವಲ್ಪ ಸ್ವಲ್ಪನೇ ಹಾಕಿನೇ ಇದರ ಹೂರ್ಣನ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಇಷ್ಟಿಷ್ಟೇ ಎರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ನೋಡಿ, ಈ ರೀತಿಯಾಗಿ ನಾವು ಹೂರ್ಣನ ರೆಡಿ ಮಾಡಿ ಮಿಕ್ಸಿಲಿ ಹಾಕ್ಕೊಂಡು ಇಟ್ಕೋಬೇಕಾಗತ್ತೆ. ಒಂದು ಪಾತ್ರೆಯಲ್ಲಿ ತೆಗಿತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂಥೇಳಿ. ಈ ರೀತಿ ಇರಬೇಕು ನಮಗೆ ಹೂರ್ಣ. ನೋಡಿ, ಈ ಥರ ಉಂಡೆ ಕಟ್ಟೋ ಅದಕ್ಕೆ ನೋಡಿ ಈ ಥರ ಇದ್ದರೆ ಹೂರ್ಣ ನಮಗೆ ತುಂಬಾ ಚೆನ್ನಾಗಿ ಒಬ್ಬಟ್ಟು ಬರುತ್ತೆ. ಸೊ ನೋಡ್ಬೋದು. ಸೊ ಎಲ್ಲನೂ ಇದೇ ರೀತಿಯಾಗಿ ನಾನು ಫಸ್ಟ್ ಹೂರ್ಣ ರೆಡಿ ಮಾಡ್ಕೋತೀನಿ. ನೋಡ್ಬೋದು ಫ್ರೆಂಡ್ಸ್, ಈ ರೀತಿಯಾಗಿ ಚೆನ್ನಾಗಿ ನೋಡಿ ಈ ರೀತಿ ಈ ಅದಕ್ಕಿರಬೇಕು ಹೂರ್ಣ. ಸೊ ಚೆನ್ನಾಗಿ ಮ್ಯಾಶ್ ಆಗೋ ರೀತಿ ರುಬ್ಕೊಂಡಿದ್ದೀನಿ. ಸೊ ಇದನ್ನೆಲ್ಲನೂ ಈ ರೀತಿಯಾಗಿ ಉಂಡೆ ಮಾಡ್ಕೊತೀನಿ ಫಸ್ಟು. ಈ ಸೈಜ್ ಉಂಡೆನ ಮಾಡ್ಕೊಂಡಾಗ ನಮಗೆ ಒಬ್ಬಟ್ಟು ಬೇಗ ಮಾಡ್ಕೋಬೋದು. ನೋಡಿ, ಈ ಸೈಜ್ ಮಾಡ್ಕೋತೀನಿ, ತುಂಬಾ ಚೆನ್ನಾಗಿದೆ. ಈ ರೀತಿಯಾಗಿ ಒಬ್ಬಟ್ಟು ಹೂರ್ಣ ರೆಡಿ ಮಾಡಿಕೊಂಡ್ರೆ ಬೇಗ ಬೇಗನೆ ಒಬ್ಬಟ್ಟನ್ನ ಮಾ ತಟ್ಬೋದು. ಇದೆ.
ನೋಡಿ, ಈ ರೀತಿಯಾಗಿ ಉಂಡೆ ಮಾಡಿದ್ರೆ ಬೇಗ ಬೇಗನೆ ಮಾಡ್ಬೋದು. ಸೊ ನಾನು ಇದೇ ರೀತಿ ಉಂಡೆ ಮಾಡ್ಕೊಳ್ತೀನಿ. ಸೊ ನೋಡ್ಬೋದು ಫ್ರೆಂಡ್ಸ್ ಯಾವ ರೀತಿ ಒಬ್ಬಟ್ಟು ಆಗ್ತಾ ಇದೆ ಅಂಥೇಳಿ. ತುಂಬಾ ಚೆನ್ನಾಗಿ ಬರುತ್ತೆ ಒಬ್ಬಟ್ಟು ಮಾತ್ರ. ನಾನು ಆಲ್ರೆಡಿ ಎಲ್ಲ ಉಂಡೆಗಳು ಮಾಡಿ ಇಟ್ಟಿದ್ದೀನಿ. ಸೊ ಬನ್ನಿ ಇವಾಗ ತೋರಿಸ್ತೀನಿ. ಒಂದೆರಡು ಫಸ್ಟ್ ಮಾಡಿ ನೋಡ್ತಾ ಇದ್ದೀನಿ ನೋಡಿ ಯಾವ ಥರ ಬರ್ತಾ ಇದೆ ಒಬ್ಬಟ್ಟು ಅಂತೇಳಿ. ನೋಡ್ಬೋದು ಫ್ರೆಂಡ್ಸ್, ನಾನು ಹಿಟ್ಟು ಚೆನ್ನಾಗಿ ನೆಂದಿಟ್ಟು ನೋಡಿ ತಗೊಂಡು ಸ್ವಲ್ಪ ಸ್ವಲ್ಪ ತಗೋಬೇಕಾಗತ್ತೆ ಅಲ್ಲಿ. ಈ ರೀತಿ ತಗೊಂಡಾದ್ಮೇಲೆ ನೋಡಿ ಹೂರ್ಣನ ಈ ರೀತಿ ಬಾಲ್ ಮಾಡಿ ಇಟ್ಕೊಂಡಿದ್ದೀನಿ ನಾನು ಆಲ್ರೆಡಿ. ಸೊ ನೋಡಿ ಎಲ್ಲನೂ ಈ ರೀತಿ ತುಂಬಿಸ್ಕೋಬೇಕು. ಸ್ವಲ್ಪ ಎಣ್ಣೆ ಎಣ್ಣೆ ತಗೊಂಡಿದ್ದೀನಿ ಇಲ್ಲಿ. ಎಣ್ಣೆ ಸ್ವಲ್ಪ ಕವರ್ ಮೇಲೆ ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಹಾಕಿ ಸೊ ಫಸ್ಟ್ ಈ ರೀತಿ ಪ್ರೆಸ್ ಮಾಡ್ಕೋಬೇಕು ಎರಡು ಕೈಯಲ್ಲಿ ನೋಡಿ ಹಿಂಗೆ. ಅವಾಗ ಎಲ್ಲ ಕಡೆ ಹೂರ್ಣ ಏನಿದೆ ಫುಲ್ಲು ಹೂರ್ಣ, ಫುಲ್ಲು ಒಬ್ಬಟ್ಟು ತುಂಬ ಹೂರ್ಣ ಬರುತ್ತೆ. ಅದಕ್ಕೋಸ್ಕರ ಈ ರೀತಿ ಮಾಡಿಕೊಂಡು ಆಮೇಲೆ ಲಟ್ಟಣಿಗೆಯಿಂದ ಲಟ್ಟಿಸ್ಕೊಂಡ್ರೆ ಆಗುತ್ತೆ. ಲಟ್ಟಣಿಗೆಗೆ ಸ್ವಲ್ಪ ಎಣ್ಣೆ ತಗೊಂಡು ನೋಡಿ ನಿಧಾನಕ್ಕೆ ಈ ರೀತಿ ಲಟ್ಟಿಸ್ಕೋಬೇಕು ಇದನ್ನು. ನಾವು ಎಷ್ಟು ದೊಡ್ಡದು ಬೇಕಾದ್ರೂ ಮಾಡ್ಕೋಬೋದು. ಸೊ ಈ ರೀತಿಯಾಗಿ ಮಾಡ್ಕೊಂಡಾದ್ಮೇಲೆ ನೋಡಿ ಆಲ್ರೆಡಿ ಇಲ್ಲಿ ಹಾಕಿದ್ದೀನಿ. ನೋಡಿ ಈ ರೀತಿ ಎತ್ತಿ ತವಕ್ಕಾದ್ಮೇಲೆ ಈ ರೀತಿ ಹಾಕಿದ್ರೆ ತುಂಬಾ ಚೆನ್ನಾಗಿ ಒಬ್ಬಟ್ಟಾಗತ್ತೆ. ಸ್ವಲ್ಪ ಎಣ್ಣೆ ಹಾಕೋಬೇಕು ಅಷ್ಟೇ. ಸ್ಲೋ ಆಗಿ ಗ್ಯಾಸ್ ಇಟ್ಟು ಈ ರೀತಿ ನಾವು ಒಬ್ಬಟ್ಟನ್ನ ಬೇಯಿಸ್ಕೊಂಡ್ರೆ ರೆಡಿ ಆಗುತ್ತೆ ಫ್ರೆಂಡ್ಸ್. ರುಚಿಯಾಗಿರುವಂಥ ಒಬ್ಬಟ್ಟು. ಸ್ವಲ್ಪ ಆಗಲಿ ಒಂದೆರಡು ನಿಮಿಷ ಆದಮೇಲೆ ತಿರುಗಿಸ್ಕೋಬೇಕು. ಮತ್ತೆ ಮತ್ತೆ ಇನ್ನೊಂದು ತೋರಿಸ್ತೀನಿ ನೋಡಿ. ಸೇಮ್ ಅದೇ ರೀತಿಯಾಗಿ ಹಿಟ್ಟು ತಗೊಂಡು ಈ ರೀತಿಯಾಗಿ ನೈಸಾಗಿ ಮಾಡ್ಕೊಬೇಕು ಹಿಟ್ಟನ್ನ. ಆಮೇಲೆ ಹೂರ್ಣ ತಗೊಂಡು ಕಡಲೆಬೇಳೆ ಹೂರ್ಣ ತಗೊಂಡು ಕ್ಲೀನಾಗಿ ನಾವು ಮೈದಾ ಕಡಿಮೆ ತಗೋಬೇಕು, ಹೂರ್ಣ ಜಾಸ್ತಿ ತಗೋಬೇಕು. ಆವಾಗ ತುಂಬ ಚೆನ್ನಾಗಿ ಒಬ್ಬಟ್ಟು ಬರುತ್ತೆ. ಸೊ ಈ ರೀತಿ ಮಾಡಿ ಸೊ ನಿಧಾನಕ್ಕೆ ಕೈಯಲ್ಲಿ ಫ್ರೆಶ್ ಮಾಡಬೇಕು ಈ ಥರ. ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗುತ್ತೆ ಅಷ್ಟೇ. ಸ್ವಲ್ಪ ಕೈಯಿಂದ ಒಂದು ಸ್ವಲ್ಪ ದೊಡ್ಡದು ಮಾಡಿಕೊಂಡು ಆಮೇಲೆ ನಾವು ಲಟ್ಟಣಿಗೆಯಿಂದ ಲಟ್ಟಿಸ್ಕೋಬೇಕು.
ಸರಿ ಸರ್. ನೋಡಿ, ಈ ರೀತಿ ಕವರಿಂದ ಸುಲಭವಾಗಿ ತೆಗಿಬೋದು. ತೆಗೆದ್ಬಿಟ್ಟು ಮತ್ತೆ ಹೆಂಚು ಮೇಲೆ ಹಾಕ್ಕೋಬೋದು. ಸೊ ಎಲ್ಲ ಒಬ್ಬಟ್ಟನ್ನು ನಾನು ಇದೇ ರೀತಿ ಮಾಡ್ಕೊತೀನಿ ಫ್ರೆಂಡ್ಸ್. ಮತ್ತೆ ತೋರಿಸಿ ನಾನು ಯಾವ ರೀತಿ ಆಗಿದೆ ಅಂತ ಹೇಳಿ. ಮತ್ತೆ ನೋಡಿ ಯಾವ ರೀತಿ ಉಬ್ತಾ ಇದೆ ಒಬ್ಬಟ್ಟು ಅಂತೇಳಿ. ನೋಡಿ, ಈ ರೀತಿ ಉಬ್ಬಿ ಬರಬೇಕು. ತುಂಬ ಚೆನ್ನಾಗಿ ಬರುತ್ತೆ ಈ ರೀತಿ. ಕಾಯಿ ಒಬ್ಬಟ್ಟು ಅಷ್ಟೇ ಇದೇ ರೀತಿ ಆಗುತ್ತೆ. ನೋಡ್ಬೋದು ಫ್ರೆಂಡ್ಸ್, ಆಯಿತು ಒಬ್ಬಟ್ಟು. ಲಾಸ್ಟ್ ಇನ್ನು ಎರಡೇ ಎರಡಿತ್ತು. ಇಷ್ಟೊಂದು ಒಬ್ಬಟ್ಟು ಮಾಡಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು ಈ ಥರ, ಅವಾಗ ತುಂಬಾ ಚೆನ್ನಾಗಿ ಉಬ್ಬಿ ಬರುತ್ತೆ ನಮಗೆ ಒಬ್ಬಟ್ಟು. ಸೊ ಒಂದು ವಾರ ಇಟ್ಕೊಂಡು ತಿನ್ಬೋದು. ಬೇಳೆ ಒಬ್ಬಟ್ಟಾದರೂ ಕೂಡ ಅಷ್ಟೇ ಟೇಸ್ಟಿಯಾಗಿರುತ್ತೆ. ಸೊ ನೋಡ್ಬೋದು ಫ್ರೆಂಡ್ಸ್, ರೆಡಿ ಆಯಿತು. ತುಂಬಾ ಸಾಫ್ಟಾಗಿ ಅಷ್ಟೇ ಚೆನ್ನಾಗಿ ಬಂದಿದೆ ಒಬ್ಬಟ್ಟು ಮಾತ್ರ, ನೋಡ್ಬೋದು ನೀವು. ಸೊ ನೋಡ್ಬೋದು ಫ್ರೆಂಡ್ಸ್, ಯಾವ ರೀತಿ ಆಗಿದೆ ಅಂತ ತೋರಿಸ್ತೀನಿ. ಅಷ್ಟೇ ಸಾಫ್ಟಾಗಿ ಅಷ್ಟೇ ರುಚಿಯಾಗಿರುತ್ತೆ ಒಬ್ಬಟ್ಟು. ಸೊ ಈ ರೀತಿ ಮಾಡ್ಕೊಂಡು ನೋಡಿ, ತುಂಬಾ ಚೆನ್ನಾಗಿರುತ್ತೆ. ತುಪ್ಪ ಒಂದಿಗೆ ನೋಡ್ಬೋದು, ಪೂರ್ತಿ ಒಬ್ಬಟ್ಟು ಫುಲ್ಲಾಗಿ ಹೂರ್ಣ ತುಂಬಿಕೊಳ್ಳುತ್ತೆ, ಅಷ್ಟು ಚೆನ್ನಾಗಿದೆ. ಸೊ ಬಿಸಿ ಬಿಸಿಯಾದ ತುಪ್ಪ ಒಂದಿಗೆ ಒಬ್ಬಟ್ಟು ರೆಡಿ ಆಯಿತು. ಸೊ ನೀವು ಮಾಡ್ಕೋತೀರಲ್ಲ ಈ ಥರ ಒಬ್ಬಟ್ಟು. ಸೊ ನೋಡಿ ಯಾವ ಥರ ಇದೆ ಅಂತೇಳಿ.
ಸೊ ನೋಡ್ಕೊಂಡ್ರಲ್ವ ಫ್ರೆಂಡ್ಸ್, ಯಾವ ರೀತಿ ತುಂಬ ಸುಲಭವಾಗಿ ಈಸಿಯಾಗಿ ಹೊಸ್ದಾಗಿ ಕಲಿತಾ ಇರೋರು ಕೂಡ ಸೊ ಬೇಳೆ ಒಬ್ಬಟ್ಟನ್ನ ಯಾವ ರೀತಿ ಮಾಡ್ಕೊಳ್ಳೋದು, ಕಡಲೆಬೇಳೆ ಒಬ್ಬಟ್ಟು ಅಂತ ಹೇಳಿ ತೋರಿಸ್ಕೊಟ್ಟಿದ್ದೀನಿ. ನಿಮಗೆಲ್ಲ ಇಷ್ಟ ಆಗ್ಬೋದು. ಇಷ್ಟ ಆಗಿದ್ರೆ ಗೊತ್ತಲ್ವ, ಸೊ ಎಲ್ಲರಿಗೂ ಶೇರ್ ಮಾಡಿ. ಮತ್ತು ಸಬ್ಸ್ಕ್ರೈಬ್ ಇನ್ನೂ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಾನು ಡೈಲಿ ಲೈಫ್ ಅಂದರೆ ಡೈಲಿ ರುಟೀನ್ ಕೂಡ ಮಾಡ್ತಾ ಇರ್ತೀನಿ, ಮತ್ತು ಈ ಥರ ಅಡುಗೆ ರೆಸಿಪಿಗಳು ತೋರಿಸ್ತಾ ಇರ್ತೀನಿ. ಸೊ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಆದಷ್ಟು ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ವಿಡಿಯೋ ನನ್ನ ಇಷ್ಟ ಆದರೆ ವಿಡಿಯೋ ಕೊನೆಯಲ್ಲಿ ಪ್ಲೀಸ್ ಮಿಸ್ ಮಾಡ್ತೀರಾ ಲೈಕ್ ಕೊಡಿ ಅಂತ ಹೇಳ್ತಾ, ಸೊ ಇವತ್ತಿನ ನನ್ನ ಬೇಳೆ ಒಬ್ಬಟ್ಟಿಯೊಂದಿಗೆ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಇನ್ನೂ ಹೆಚ್ಚೆಚ್ಚಾಗಿ ಹೊಸ ರೆಸಿಪಿಯೊಂದಿಗೆ ಮತ್ತೆ ಬರ್ತೀನಿ ಫ್ರೆಂಡ್ಸ್. ಬಾಯ್.